ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಪಟ್ಟಣದಲ್ಲಿ ನಡೆದ ಮಹಂತ ಶಿವಾಚಾರ್ಯರ 75ನೇ ಯಾತ್ರಾ ಮಹೋತ್ಸವ ಹಾಗೂ ಸಂಗನ ಬಸವ ಶಿವಾಚಾರ್ಯರ 23ನೇ ಸ್ಮರಣೋತ್ಸವ ಗುರು ಮಹಾಂತ ಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭದ ನೇತೃತ್ವ ವಹಿಸಿ ಮಾತನಾಡಿ, ಇಂದು ಮಕ್ಕಳಿಗೆ ಸಂಸ್ಕಾರ ಕಲಿಸದಿದ್ದರೆ ಅವರು ಚಟಗಳ ದಾಸರಾಗಿ ಜೀವನ ಹಾಳು ಮಾಡಿಕೊಳ್ಳುತ್ತಾರೆ. ಪಾಲಕರು ಮಕ್ಕಳಿಗೆ ತಿದ್ದಿ ಬುದ್ಧಿ ಹೇಳಬೇಕು, ವ್ಯಕ್ತಿಗಳಿಗೆ ಗುರು ರಕ್ಷೆ ಬೇಕು ಎಂದರು. ಕೊಣ್ಣೂರಿನ ಶಿವಕುಮಾರ ಶಿವಾಚಾರ್ಯರು, ಡಾಕ್ಟರ್ ನೀಲಕಂಠ ಶಿವಾಚಾರ್ಯರು, ಮುಖಂಡರಾದ ಅಪ್ಪುಗೌಡ ಪಾಟೀಲ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಚಂದ್ರಶೇಖರಗೌಡ ಪಾಟೀಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಸುಭಾಷಗೌಡ ಪಾಟೀಲ್, ಎಸ್ಐ ಬಿರಾದಾರ್ ಸೇರಿದಂತೆ ಗಣ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಪಟ್ಟಿಕಂತಿ ಹಿರೇಮಠದ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಎಸ್.ಎಸ್. ಆಲೂರವರಿಗೆ ಗುರು ಮಹಾಂತ ಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಇಲ್ಲೆಲ್ಲ ಮಕ್ಕಳು ಪ್ರಶಸ್ತಿ ತಗೊಂಡ್ರು ನಿನ್ನೆ ಇವತ್ತ ಎಲ್ಲರೂ 98, 99, 95 ನೋಡ್ಬೇಕ್ರಿ, ಇಷ್ಟು ಮಾರ್ಕ್ಸ್ ತಗೊಂಡಾರ. ನಾನು ಸಣ್ಣವ ಇದ್ದಾಗ ನಾ ಮಾರ್ಕ್ಸ್ ಎಷ್ಟು ತಗೊಂಡಿನಿ ಅಂದ್ರೆ 35. 35 ಬಿದ್ರೆ ಪಾಸ್ ಆಕಾರ, ಹೆಚ್ಚಿಗೆ ಎದಕ್ ಬೇಕು? ಒಬ್ಬ ಕೇಳಿನಂತ ಗುಂಡ, ಅವರಪ್ಪ ಕೇಳಂತ, ಎಲ್ಲೇ ಗುಂಡ, ಎಲ್ಲಾರು ಊರಾಗ ಮಕ್ಳು ಎಷ್ಟು ಏನೇ ಅದಾವ, 90, 95, 98 ಮಾರ್ಕ್ಸ್ ತಗೊಂಡಾರ, ನೀ ತಲೆ ತುಂಬ ಸೆರಗು ಹೊತ್ಕೊಂಡು ಮಕ್ಕಳೆಲ್ಲ ಎಷ್ಟು ಚಂದ ಡ್ರೆಸ್ ಹಾಕೊಂಡು ಬಂದಾರ. ಒಂದ್ಸಲ ಬೆಂಗಳೂರು ಸ್ವಾಮಿಗಳು, ನಾವು ಬೆಂಗಳೂರಿಂದ ಇದಕ್ಕೆ ಹೊಂಟಿದ್ದೀವಿ ರೀ, ಕಾಶಿಗೆ ವಿಮಾನದಾಗ ಹೊಂಟಿದ್ವಿ. ನಮಗೆ ವಿಮಾನ ಅಂದ್ರೆ ಗೊತ್ತಿದ್ದಿಲ್ಲ, ಮೊದಲು ಹತ್ತಿಸದವ್ರು ಇವ್ರ ನಮ್ಗೆ ವಿಮಾನಕ್ಕೆ ಹತ್ತಿಸಿದ್ರು. ಅಲ್ಲಿ ವಿಮಾನದಾಗ ಹತ್ತಬೇಕಾದ್ರೆ 2 ತಾಸು ಮೊದಲು ಹೋಗಿ ಕುಂತು ಕಾಯ್ಬೇಕ್ರಿ. ಅಲ್ಲಿ ಲಗುನ ವಿಮಾನ ಟೈಮ್ಗೆ ಹೋಗಂಗಿಲ್ಲ. 4 ಗಂಟೆಗೆ ವಿಮಾನ ಇತ್ತಂದ್ರೆ ಸಂಜೆಕ ಮಧ್ಯಾಹ್ನ 2ಕ್ಕೆ ಹೋಗಿ ಕುಂದಿರ್ಬೇಕ್ರಿ. ಅಲ್ಲಿ 2 ತಾಸು ಕುಂದ್ರುದು ನಾವು. ಮತ್ತೆ 2 ತಾಸು ಮೊದಲೇ ಎಲ್ಲ ಚೆಕ್ಕಿಂಗ್ ಆತು, 2 ತಾಸು ಮೊದಲ ಕುಂತಿದ್ವಿ. ವಿಮಾನಕ್ಕೆ ಹೋಗೋರು ಯಾರ ಬಡವ್ರು ಇರ್ತಾರೇನ್ರಿ? ಶ್ರೀಮಂತರು ಇರ್ತಾರಿಲ್ಲ. ಒಂದು ಹುಡುಗ ಹುಡುಗಿ ಬಂದ್ರಪ್ಪ ನನ್ನ ಎದುರುಗಡೆ ಬಂದ್ರೆ ನೋಡ್ತೀನಿ, ಪ್ಯಾಂಟ್ ಹರಿದೈತಿ ಮೊಣಕಾಲ್ ಪಟ್ಟ್ಯಾಗ ಇಬ್ಬರದು. ನಾ ಅಂದ್ಯ ಬೆಂಗಳೂರು ಸ್ವಾಮಿಗಳಿಗೆ ಅಂದ್ಯಾ, ಮನಗೂಳಿ ಸ್ವಾಮಿಗಳಿಗೆ, ಅಲ್ರಿ ಅಜ್ಜಾರ ಪಾಪ ಎಷ್ಟು ಬಡವ್ರು ಅದಾರ ನೋಡ್ರಿ, ಮೊಣಕಾಲ್ ಪಟ್ಟಿ ಪ್ಯಾಂಟ್ ಹರಿದೋಯ್ತಿ, ಒಂದ್ 2000 ರೂಪಾಯಿ ಕೊಡ್ಲೇನ್ರಿ ಅವ್ರಿಗೆ ಅಂದ್ಯ. ಅಂದ್ಕೊಳ್ಳೇನೆ, ಏ ಸ್ವಾಮಿಗಳು ಹಂಗೇನಾರು ಮಾಡಕ್ ಹೋಗಿರಿ, ಅದು ಫ್ಯಾಷನ್ ಅದು ಅಂದ. ನಾ ಅವ್ರಿಗೆ ಕರೆದು ಕೇಳಿದೆ, ಏನ್ರಿ ಇದು ಹರಿದು ಪ್ಯಾಂಟ್ ಹರ್ಕೊಂಡಿರಲ್ಲ, ಮತ್ತೆ ಏನಾರ ನಿಮ್ಗೆ ಹೊಲ್ಯಾಕ ಏನಾರ ರೊಕ್ಕ ಇದ್ದಿಲ್ಲ ನಾ ಹಿಂಗ್ಯಾಕ? ಏನ್ರಿ ಸ್ವಾಮಿಗಳು ಈ ಪ್ಯಾಂಟ್ ಹರಿಯಾಕ 4000 ರೂಪಾಯಿ ಅಂತ. ಟೇಲರ್ ಪ್ಯಾಂಟ್ ಹರಿಯಾಕ 4000. ನಮ್ಮ ಮನ್ಯಾಗ ಒಂದು ನಾಯಿ ಐತಿ, ಅದ್ರ ಕೈಯಾಗ ಕೊಟ್ರ 5 ನಿಮಿಷ ಹರಿದು ಹೋಗಿತೈತಿ ಅದನ್ನ. ಪ್ಯಾಂಟ್ ಹರಿಯಾಕ 4,000. ಭಗವಂತ ಸಂಪತ್ತನ್ನು ಕೊಟ್ಟಾನ, ಚಲೋ ಗಟ್ಟು ಪ್ಯಾಂಟ್ ಹಾಕೊಳಕ್ ಆಗುದಿಲ್ಲ ಇವ್ರ ಹಣೆ ಬರಕ್ಕ. ಪಾಪ ಬಡವರಿಗೆ ಬಟ್ಟಿ ಮೈತುಂಬ ಹಾಕೊಳಕಿಲ್ಲ ಅಂತ ಅವ್ರು ಅಂತಿರ್ತಾವ. ಇವು ಇಷ್ಟೆಲ್ಲ ಶ್ರೀಮಂತ ಇಲ್ಲಿ ಮೈತುಂಬ ಬಟ್ಟೆ ಹಾಕೊಳಂಗಿಲ್ಲ, ಹರಕ್ ಪ್ಯಾಂಟ್ ಹಾಕೊಂಡು ಅಡ್ಡಾಡ್ತಾವ. ಎಂತ ದರಿದ್ರ ನೋಡ್ರಿ. ಹಿಂದಿನ ಕಾಲದ ಭಿಕ್ಷುಕರು ಹಾಕೊಂತಿದ್ದು, ಈಗ ಶ್ರೀಮಂತರು ಹಾಕೊಂತಾರ. ಕರ್ಮ, ಯಾರೇನ್ ಮಾಡೋದು? ಇಂಥ ಪರಿಸ್ಥಿತಿ ಈಗಿನ ಕಾಲದೊಳಗೆ ಬಂದೈತಿ. ಅದಕ್ಕೆ ನಮ್ಮ ಭಾರತೀಯ ಸಂಸ್ಕೃತಿ ಉಳಿಬೇಕಂದ್ರ ನಾರಿಯರು ನಮ್ಮ ಭಾರತೀಯ ಸಂಸ್ಕೃತಿಯ ಉಡುಪುಗಳನ್ನೇ ಧರಿಸಬೇಕು. ಹಿರಿಯರು ನೋಡ್ರಿ, ಎಷ್ಟು ಚಂದ ದೋತ್ರ, ಅಂಗಿ, ಶೆಲ್ಲೆ, ಟೆಪಿಗೆ ಹೆಂಗ ಎಲ್ಲ ಈ ಸಂಸ್ಕೃತಿ ಎಲ್ಲಿ ಉಳ್ದೈತಿ ಅಂದ್ರ ಈ ಮನಗುಳಿ ಒಳಗ ಉಳ್ದೈತಿ. ಅದಕ್ಕಾಗಿ ಇನ್ನೊಂದು, ಇಷ್ಟೆಲ್ಲ ವಿದ್ಯಾವಂತರ ಮಕ್ಳು ಅದಾರಲ್ಲ, ಇವು ಶಾನೆ ಮಕ್ಕಳಿಗೆ ಏನಾಗಿರ್ತೈತಿ ಅಂದ್ರೆ, ಒಂದು ಶ್ರೀಮಂತರಿಗೆ ಸಮಸ್ಯೆ ಜಾಸ್ತಿ ರೀ, ದಡ್ರಿಗೆ ಧೈರ್ಯ ಜಾಸ್ತಿ ರೀ. ನಮ್ಮ ಊರಾಗ ಒಂದು 8 ಫೂಟ್ ಉದ್ದ, 10 ಫೂಟ್ ಅಗಲದ ಒಂದು ತಗಡಿನ ಮನಿ ಐತಿ. ಗಂಡ ಹೆಂಡತಿ ಅದ್ರಾಗ ಅದಾರ. ಅವ್ರು ತಲೆ ತುಂಬ ಸೆರಗು ಹೊತ್ಕೊಂಡು ಮಕ್ಕಳೆಲ್ಲ ಎಷ್ಟು ಚಂದ ಡ್ರೆಸ್ ಹಾಕೊಂಡು ಬಂದಾರ. ಒಂದ್ಸಲ ಬೆಂಗಳೂರು ಸ್ವಾಮಿಗಳು, ನಾವು ಬೆಂಗಳೂರಿಂದ ಇದಕ್ಕೆ ಹೊಂಟಿದ್ದೀವಿ ರೀ, ಕಾಶಿಗೆ ವಿಮಾನದಾಗ ಹೊಂಟಿದ್ವಿ. ನಮಗೆ ವಿಮಾನ ಅಂದ್ರೆ ಗೊತ್ತಿದ್ದಿಲ್ಲ, ಮೊದಲು ಹತ್ತಿಸದವ್ರು ಇವ್ರ ನಮ್ಗೆ. ವಿಮಾನಕ್ಕೆ ಹತ್ತಿಸಿದ್ರು. ಅಲ್ಲಿ ವಿಮಾನದಾಗ ಹತ್ತಬೇಕಾದ್ರೆ 2 ತಾಸು ಮೊದಲು ಹೋಗಿ ಕುಂತು ಕಾಯ್ಬೇಕ್ರಿ ಅಲ್ಲಿ. ಲಗುನ ವಿಮಾನ ಟೈಮ್ಗೆ ಹೋಗಂಗಿಲ್ಲ. 4 ಗಂಟೆಗೆ ವಿಮಾನ ಇತ್ತಂದ್ರೆ ಸಂಜೆಕ ಮಧ್ಯಾಹ್ನ 2ಕ್ಕೆ ಹೋಗಿ ಕುಂದಿರ್ಬೇಕ್ರಿ ಅಲ್ಲಿ. 2 ತಾಸು ಕುಂದ್ರುದು ನಾವು. ಮತ್ತೆ 2 ತಾಸು ಮೊದಲು ಎಲ್ಲ ಚೆಕ್ಕಿಂಗ್ ಆಯ್ತು, 2 ತಾಸು ಮೊದಲು ಕುಂತಿದ್ವಿ. ವಿಮಾನಕ್ಕೆ ಹೋಗೋರು ಯಾರ ಬಡವ್ರು ಇರ್ತಾರೇನ್ರಿ? ಶ್ರೀಮಂತರು ಇರ್ತಾರಿಲ್ಲ. ಒಂದು ಹುಡುಗ ಹುಡುಗಿ ಬಂದ್ರಪ್ಪ ನನ್ನ ಎದುರುಗಡೆ. ಬಂದ್ರೆ ನೋಡ್ತೀನಿ, ಪ್ಯಾಂಟ್ ಹರಿದೈತಿ ಮೊಣಕಾಲು ಪಟ್ಟ್ಯಾಗ ಇಬ್ಬರದು. ನಾ ಅಂದ್ಯ ಬೆಂಗಳೂರು ಸ್ವಾಮಿಗಳಿಗೆ ಅಂದ್ಯಾ, ಮನಗೂಳಿ ಸ್ವಾಮಿಗಳಿಗೆ, ಅಲ್ರಿ ಅಜ್ಜಾರ, ಪಾಪ ಎಷ್ಟು ಬಡವ್ರು ಅದಾರ ನೋಡ್ರಿ, ಮೊಣಕಾಲ್ ಪಟ್ಟಿ ಪ್ಯಾಂಟ್ ಹರಿದೋಗೈತಿ, ಒಂದು 2,000 ರೂಪಾಯಿ ಕೊಡ್ಲೇನ್ರಿ ಅವ್ರಿಗೆ ಅಂದ್ಯ. ಅಂದ್ಕೊಳ್ಳೇನೆ, ಏ ಸ್ವಾಮಿಗಳು ಹಂಗೇನಾರು ಮಾಡಕ್ ಹೋಗಿರಿ, ಅದು ಫ್ಯಾಷನ್ ಅದು ಅಂದ. ನಾ ಅವ್ರಿಗೆ ಕರೆದು ಕೇಳಿದೆ, ಏನ್ರಿ ಇದು ಹರಿದು ಪ್ಯಾಂಟ್ ಹರ್ಕೊಂಡಿರಲ್ಲ, ಮತ್ತೆ ಏನಾರ ನಿಮ್ಗೆ ಹೊಲ್ಯಾಕ ಏನಾರ ರೊಕ್ಕ ಇದ್ದಿಲ್ಲ ನಾ ಹಿಂಗ್ಯಾಕ? ಏನ್ರಿ ಸ್ವಾಮಿಗಳು, ಈ ಪ್ಯಾಂಟ್ ಹರಿಯಾಕ 4,000 ರೂಪಾಯಿ ಅಂತ. ಟೇಲರ್ ಪ್ಯಾಂಟ್ ಹರಿಯಾಕ 4,000. ನಮ್ಮ ಮನ್ಯಾಗ ಒಂದು ನಾಯಿ ಐತಿ, ಅದ್ರ ಕೈಯಾಗ ಕೊಟ್ರ 5 ನಿಮಿಷ ಹರಿದು ಹೋಗಿತೈತಿ ಅದನ್ನ. ಪ್ಯಾಂಟ್ ಹರಿಯಾಕ 4,000. ಭಗವಂತ ಸಂಪತ್ತನ್ನು ಕೊಟ್ಟಾನ, ಚಲೋ ಗಟ್ಟು ಪ್ಯಾಂಟ್ ಹಾಕೊಳಕ್ ಆಗುದಿಲ್ಲ ಇವ್ರ ಹಣೆ ಬರಕ್ಕ. ಪಾಪ ಬಡವರಿಗೆ ಬಟ್ಟಿ ಮೈತುಂಬ ಹಾಕೊಳಕಿಲ್ಲ ಅಂತ ಅವ್ರು ಅಂತಿರ್ತಾವ. ಇವು ಇಷ್ಟೆಲ್ಲ ಶ್ರೀಮಂತ ಇಲ್ಲಿ ಮೈತುಂಬ ಬಟ್ಟೆ ಹಾಕೊಳಂಗಿಲ್ಲ, ಹರಕ್ ಪ್ಯಾಂಟ್ ಹಾಕೊಂಡು ಅಡ್ಡಾಡ್ತಾವ. ಎಂತ ದರಿದ್ರ ನೋಡ್ರಿ. ಹಿಂದಿನ ಕಾಲದ ಭಿಕ್ಷುಕರು ಹಾಕೊಂತಿದ್ದು, ಈಗ ಶ್ರೀಮಂತರು ಹಾಕೊಂತಾರ. ಕರ್ಮ, ಯಾರೇನ್ ಮಾಡೋದು? ಇಂಥ ಪರಿಸ್ಥಿತಿ ಈಗಿನ ಕಾಲದೊಳಗೆ ಬಂದೈತಿ. ಅದಕ್ಕೆ ನಮ್ಮ ಭಾರತೀಯ ಸಂಸ್ಕೃತಿ ಉಳಿಬೇಕಂದ್ರ ನಾರಿಯರು ನಮ್ಮ ಭಾರತೀಯ ಸಂಸ್ಕೃತಿಯ ಉಡುಪುಗಳನ್ನೇ ಧರಿಸಬೇಕು. ಹಿರಿಯರು ನೋಡ್ರಿ, ಎಷ್ಟು ಚಂದ ದೋತ್ರ, ಅಂಗಿ, ಶೆಲ್ಲೆ, ಟೆಪಿಗೆ ಹೆಂಗ ಎಲ್ಲ ಈ ಸಂಸ್ಕೃತಿ ಎಲ್ಲಿ ಉಳ್ದೈತಿ ಅಂದ್ರ ಈ ಮನಗುಳಿ ಒಳಗ ಉಳ್ದೈತಿ. ಅದಕ್ಕಾಗಿ ಇನ್ನೊಂದು, ಇಷ್ಟೆಲ್ಲ ವಿದ್ಯಾವಂತರ ಮಕ್ಳು ಅದಾರಲ್ಲ, ಇವು ಶಾನೆ ಮಕ್ಕಳಿಗೆ ಏನಾಗಿರ್ತೈತಿ ಅಂದ್ರೆ, ಒಂದು ಶ್ರೀಮಂತರಿಗೆ ಸಮಸ್ಯೆ ಜಾಸ್ತಿ ರೀ, ದಡ್ರಿಗೆ ಧೈರ್ಯ ಜಾಸ್ತಿ ರೀ. ನಮ್ಮ ಊರಾಗ ಒಂದು 8 ಫೂಟ್ ಉದ್ದ, 10 ಫೂಟ್ ಅಗಲದ ಒಂದು ತಗಡಿನ ಮನಿ ಐತಿ. ಗಂಡ ಹೆಂಡತಿ ಅದ್ರಾಗ ಅದಾರ. ನಿಮ್ಮ ಸ್ವಸ್ಥರಿಗೆ ಹೇಳ್ರಿ, ನಾಲ್ಕು ನಾಲ್ಕು ಮಕ್ಕಳನ್ನ ಆಗಿದೆ ಅಂತೇಳಿ. ಅದ್ರಾಗ ಮೂರ್ ಹೆಣ್ಣು, ಒಂದ ಗಂಡ. ಯಾಕಂದ್ರೆ ಹೆಣ್ಮಕ್ಳ ಸಂಖ್ಯೆ ಭಾಳ ಕಡಿಮೆ ಆಗೈತಿ. ಒಕ್ಕಲಿಗರಿಗೆ ಪಾಪ, ರೈತರಿಗೆ ಒಂದು ಕನ್ಯೆ ಕೊಡ್ರಿ. ಏನ್ ಕೇಳಿದ್ರು? ಮಗಳು ಈಟ ಟಿಸ್ ಟಿಸ್ ಅಂತ ಯಾರು ಓದಿರ್ತೈತಿ BA BCom, ನಾವು ನೌಕರಿದಾರಿಗೆ ಕೊಡ್ತೀವಿ ಅಲ್ವಾ? ಮತ್ತು ಒಕ್ಕಲ್ತನ ಮಾಡ್ತಾನ, 10 ಎಕರೆ ಜಮೀನ್ ಐತಿ, ರೈತ ಅದನ, ಒಂದ್ ಎರಡು ಎಮ್ಮಿ ಎರಡು ಆಕಳ ಕಟ್ಟ್ಯಾನ, ನಿನ್ನ ಮಗಳಿಗೆ ಹಾಲು ತುಪ್ಪ ಬೆಣ್ಣೆ ಎಲ್ಲ ಉಣಿಸ್ತಾನ, ಅವ ರೈತ ಅದನ್ನ ಕೊಡ ಅಂದ್ರ, ಇಲ್ರಿ ನನ್ನ ಮಗಳಿಗೆ ದುಡಿಯಾಕಂಗಿಲ್ಲ. ಈ ಕಡೆ ಕಡ್ಡಿ ಇತ್ತು, ಈ ಕಡೆ ಎತ್ತಂಗಿಲ್ಲ ನೋಡ್ರಿ ಈಕೆ. ನಿನ್ನ ಮಗಳು ಏನ್ ಮಾಡ್ತಾಳ? ಈ ಕಡೆ ಕಡ್ಡಿ ಎತ್ತಿ ಈ ಕಡೆ ಇಡಂಗಿಲ್ಲ ಅಂತಕಿ. ನಾವ್ ಏನೂ ಹಚ್ಚಿಲ್ರಿ ಈಕಿಗೆ. ಮತ್ ಏನ್ ಹಚ್ಬೇಕಂತ ಮಾಡಿರಿ ಮುಂದೆ? ಹಾ, ಅವ್ ಏನಿಲ್ಲ. ಅವ ಹೇಳ್ತಾನ, ಅತ್ತಿಗೆ ಹೇಳಿನಂತ ಒಬ್ಬ ಫೋನ್ ಮಾಡಿ, ಅತ್ತಿ ನೀನ್ ಏನು ಬಂಗಾರ ಕೊಟ್ಟಿದ್ದೆಲ್ಲ 25 ಕಿಲೋ, ಅದು ಈಗ 75 ಕಿಲೋ ಆಗೈತನ್ನ. ಆಕಿ ಗಾಬಾಗಿ, ಏನ್ ಅಯ್ಯಪ್ಪ ಅದ, ನಿನ್ನ ಮಗಳನ್ನ ಲಗ್ನ ಮಾಡ್ಕೊಂಡಾಗ 25 ಕಿಲೋ ಇದ್ಲು, ಈಗ 75 ಕಿಲೋ ಆಗ್ಯಾಳ. ತುಂಬ ಬಂಗಾರ ಹೆಚ್ಚಾಗಿ ಚಿನ್ನ. ಈ ಕಡೆ ಕಡ್ಡಿ ಈ ಕಡೆ ಎತ್ತಿರ್ಲಿಕ್ಕಂದ್ರೆ ಮತ್ತೆ ನೀವು ಡುಮ್ ಆಗ್ಲಿರೋದು ಏನ್ ಮಾಡ್ತಾರೆ? ಹಿಂದಿನ ಕಾಲದಾಗ ಟಿವಿ ಇದ್ದು ನೋಡಿರೇನು ನೀವು? ಹಿಂದಿನ ಕಾಲದಾಗ ಟಿವಿ ಇದ್ದು ಡುಮೂರಾಗ ಇದ್ದು ನೋಡ್ರಿ. ಹಿಂದೆ ಡುಮೂರಾಗ ಹಿಂಗ ಆಗೋಲಗ ಆ ಟಿವಿ ಇಡಾಕನ ಒಂದ್ 5-5 ಫೂಟಿನ ಜಾಗ ಬೇಕ್ರಿ ಹಿಂದಿನ ಕಾಲದಾಗ. ಡುಮೂರ್ ಹೇಳಿ, ಯಾರ ಮಕ್ಕಳು ಹೆಚ್ಚಿಗೆ ಹಡಿತೀರಿ ಅವ್ರಿಗೆ ಬಹುಮಾನ. ನಮ್ಮ ಐದು ಮಕ್ಕಳು ಯಾರು ಹಿಡಿತೀರಿ, ನಮ್ಮ ಮಠದಾಗ ಒಂದ್ ತೊಲಿ ಬಂಗಾರ ಕೊಟ್ಟು ಸನ್ಮಾನ ಮಾಡ್ತೀವಿ ನಾವು. ನಿಮ್ಮ ಮಕ್ಕಳಿಗೆ ಅಪ್ಪ ಮಾಡ್ಲಿಕ್ಕೆ ನಮ್ಮ ಮಠದಾಗ ತಂದು ಬಿಡ್ರಿ, ಜೋಳಿಗೆ ಹಾಕೊಂಡು ಭಿಕ್ಷೆ ಬೇಡಿ, ಕಂತಿ ಭಿಕ್ಷೆ ಮಾಡಿ ಅವ್ರ ಸಾಲಿ ನಾ ಕಲಿಸ್ತೀನಿ. ಅದ್ರಾಗ ಹೆಣ್ಮಕ್ಳು ಜಾಸ್ತಿ ಅದೀರಿ, ಗಂಡ್ಮಕ್ಳು ಕಡಿಮೆ ಅದೀರಿ. ಮತ್ತೆ ಬಹಳ ಮಂದಿ ತಿಳ್ಕೊಂಡಾರ, ಇಂಗ್ಲಿಷ್ ಮೀಡಿಯಂ ಓದಿದ್ರು ಬಹಳ ಶಾನ್ಯರ ಅಂತ ತಿಳ್ಕೊಂಡಾರ. ಇವ್ರೇನ್ ಇಂಗ್ಲಿಷ್ ಮೀಡಿಯಂ ಓದ್ಯಾರೇನ್ರಿ ಇವ್ರು? ಇವ್ರು ಏಳನೇ ತನಕ ಸಂಕನಾಳದೊಳಗ ಕನ್ನಡ ಮೀಡಿಯಂದಾಗ ಆಕಳ ಎಮ್ಮಿ ಕಾಯ್ದು ಅವರು ಸಾಲಿ ಕಲ್ತಾರ. ಬೆಂಗಳೂರು ವಿಶ್ವವಿದ್ಯಾನಿಲಯದೊಳಗೆ ಫಸ್ಟ್ ರ್ಯಾಂಕ್ ಬಂದು ಬಂಗಾರ ಪದಕ ಪಡ್ಕೊಂಡಾರ ಅವ್ರು. ಅವ್ರೇನ್ ಇಂಗ್ಲಿಷ್ ಮೀಡಿಯಂ ಓದ್ಯಾರ ಪ್ರೈಮರಿ ಸ್ಕೂಲ್ನಾಗ? ನಾನು ಮೊದ್ಲಿಗೆ ಸಾಲಿಗೆ ಹೋಗ್ಬೇಕಾದ್ರೆ ನಮ್ಮ ಮಠದ ಮೊದಲೇ ಸಾಲಿ, ಮೊದಲು ಸಾಲಿ ಕಿಲಿ ತೆಗಿಯವನ ನಾನು. ತಗದು ಕಸ ಹೊಡೆದು ನೀರ್ ಚಳಿ ಹೊಡೆದ ಮೇಲೆ ಹುಡುಗರು ಬರ್ತಿದ್ದು, ಆಮೇಲೆ ಮಾಸ್ತರ್ ಬರ್ತಿದ್ದ. ನಾವು ಕನ್ನಡ ಶಾಲೆಯಾಗನ ಓದೀವಿ SLC ತನಕ. ಮತ್ ನಾವು PhD ಮಾಡಿ ನಾನು ಬಂಗಾರ ಪದಕ ತಗೊಂಡೀನಿ ಕರ್ನಾಟಕ ಯೂನಿವರ್ಸಿಟಿ ಒಳಗ. ಇವ್ರು PhD ಮಾಡ್ಯಾರ, ಅವ್ರು PhD ಮಾಡ್ಯಾರ, ಇವೆಲ್ಲ ಕನ್ನಡ ಶಾಲೆಯಾಗ ಓದ್ಯಾರ್ರಿ.
ನಮ್ಮ ಊರಾಗ ಒಬ್ಬ ಹೆಂಕಪ್ಪ ಅಂತದಾನ, ಅವ ದಿನ ತಿಂಗಳ ವರ್ಷ 5-5 ಲಕ್ಷ ಖರ್ಚು ಮಾಡಿದ್ರೆ ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ. ಅವನ ಮಗ 8 ಸಲ ಡುಮ್ಕಿ ಹೊಡೆದನ, ಹೊಟ್ಟೆ ಪಾಸ್ ಆಗಿಲ್ಲ. ಅವರಪ್ಪ ದೊಡ್ಡ ಶ್ರೀಮಂತ, ಬಡ್ಡಿ ವ್ಯವಹಾರ ಮಾಡಿ ರೊಕ್ಕ ಗಳಿಸಿಟ್ಟಾನ. ನನ್ನ ಮಗನ ಶಾಲೆ ಮಾಡ್ಬೇಕ್ರಿ ಸರ್, 5-5 ಲಕ್ಷ ವರ್ಷ ಫೀಸ್ ಕೊಟ್ಟು ಹಚ್ಚಿದ, ಅವ 8 ಸಲ ಡುಮ್ಕಿ ಹೊಡೆದ, ನಮ್ಮ ಮಟ್ಟ ಪಾಸ್ ಆಗಲಿಲ್ಲ. ಅದಕ್ಕೆ ಹೇಳ್ತೀನಿ, ವಿದ್ಯೆ ಅನ್ನೋದು ದೈವ ಬಲ. ಲಗ್ನದಾಗ ಒಂದು ಮಂತ್ರ ಅಂತಾರೆ ಗೊತ್ತಯ್ಯ, ತದೇವ ಲಗ್ನಂ ಸುದಿನಂತು ದೇವ ತಾರಾಬಲಂ ಚಂದ್ರಬಲಂತು ದೇವ ವಿದ್ಯಾಬಲಂ ದೈವ ಬಲಂತು ದೇವ. ವಿದ್ಯಾ ದೈವ ಬಲ, ಅದು ಪರಮಾತ್ಮ ಕೊಟ್ಟಿರ್ತಕ್ಕಂಥದ್ದು. ನೀ ಏನಾರ ಓದಿ ಪಾಸ್ ಆಗ್ತೀನಿ, ಭಾಳ ಪರಿಶ್ರಮ ಪಟ್ರು ಪಾಸ್ ಆಗ್ತೀನಿ ಅನ್ನೋಂಗಿಲ್ಲ. ವಿದ್ಯೆ ಅಂತಕ್ಕಂಥದ್ದು ದೈವ ಬಲ. ಪ್ರಯತ್ನನೂ ಇರಬೇಕು, ದೈವ ಬಲನೂ ಇರಬೇಕು. ಎರಡೂ ಇದ್ದಾಗ ಆ ಮಗು ಮುಂದೆ ಬಹಳ ಬರ್ತೈತಿ. ಆಮೇಲೆ ವಿದ್ಯಾವಂತ ಮಕ್ಕಳು ಏನು ನೀವು ದೊಡ್ಡ ದೊಡ್ಡ ಆಫೀಸರ್ ಹಾಕಿರಲ್ಲ, ಲಂಚ ಮಾತ್ರ ತಿನ್ನಕ್ ಹೋಗ್ಬೇಡ್ರಿ ಹುಡುಗರೇ, ನೀವು ಹೇಳ್ತೀನಿ ಈಗ ದೊಡ್ಡ ದೊಡ್ಡ.